ಅಂತ ಬಡವ ಮನುಷ್ಯನ ಮನಿ ಸೇರ್ಬೇಕಂತೇಳಿ ಲಕ್ಷ್ಮೀ ತಾಯಿ ಏನ್ ಮಾಡಿಳ ಅಂದ್ರ, ನಾಳೆ ಹೊತ್ತು ಹೊಂಟ್ರ ರವಿವಾರ ಅಮಾವಾಸ್ಯೆ ಬರ್ತದ, ಇವತ್ತು ರಾತ್ರಿ ಬಾರದಾಗ ಇನ್ನು ಹೋಗಿ ಹೇಳ್ಬೇಕು ಅವನಿಗೆ ಅಂತೇಳಿ ಕನಸನಾಗ ಹೋಗಿ ಬಡವ ಮನುಷ್ಯ ಹೇಳ್ತಾಳ, ನಾಳೆಗೆ ನಿನ್ನ ಮನೆಗೆ ರಾತ್ರಿ ಬಾರಕ್ ಬರ್ತೀನಪ್ಪ, ಆಯ್ತಾರ ಅಮಾವಾಸ್ಯೆ ಕೂಡಿ ಬಂದದ, ಬಾಗಿಲು ತೆರೆದಿಡ್ಬೇಕು ನೋಡು ಅಂದಳ ಲಕ್ಷ್ಮೀ ತಾಯಿ. ಯಾಕಂದ್ರೆ ಅವ ಬಡವ ಮನುಷ್ಯ ದಿನ ಒಬ್ಬರಲ್ಲಿ ಕೂಲಿ ಹೋಗ್ತಿದ್ದ. ಯಾಕಂದ ತಾಯಿ ಅಂದ ಕಿಶಂದ್ರ ಬಾಗಿಲು ತೆರೆದಿಟ್ಟ. ಮನ್ಯಾಗ ಹೆಂಡ್ರು ಮಕ್ಕಳು ಎಲ್ಲ ಸಿಸ್ತಾರು ಮಕ್ಕೊಂಡಿದ್ರು. ಬಾಗಿಲು ತೆರೆದು ಜಗಲಿ ಮೇಲೆ ಒಂದು ದೀಪ ಹಚ್ಚಿಕೊಂಡು ಕಿಶಂದ್ರ ಪಡ್ಸಾಲಿ ಒಳಗೆ ಕೂತಿದ್ದ. ಆದಿಶಕ್ತಿ ಲಕ್ಷ್ಮೀ ತಾಯಿ ಒಬ್ಬ ಸೌಕಾರ ಮನೆ ಅಂತ ಎದ್ದು ಬಡವನ ಮನೆ ಸೇರ್ಲಿಕ್ಕೆ ಆಯ್ತಾರ ಅಮಾವಾಸ್ಯೆ ದಿನ ರಾತ್ರಿ ಬಾರದಾಗ ಹೊಂಟ್ಲು. ಹ್ಯಾಂಗ ಹೊಂಟ್ಲು ಅಂತ ಕೇಳಿದ್ರು ನೋಡ್ರಿ, ಹಸಿರು ಸೀರೆ ಹಸಿರು ಬಳಿ ಕೈಯಾಗ ಆರ್ತಿ ಹಿಡ್ಕೊಂಡು ಹಣಿ ತುಂಬಾ ದಂಡಿ ಕಟ್ಕೊಂಡು ಕಾಲಾಗಿ ಗೆಜ್ಜೆ ಕತ್ತಿ ಲಕ್ಷ್ಮೀ ತಾಯಿ ಐತಾರ ಅಮಾವಾಸ್ಯೆ ದಿನ ಬಡವನ ಮನಿ ಸೇರ್ತಿದ್ರು. ಹ್ಯಾಂಗ ರಸ್ತಾ ಹಿಡಿದು ಗುಲ್ಲು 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 ಅವಾಜ ಮಾಡ್ಕೊತು ರಾತ್ರಿ ಬಾರದಾಗ ಬಂದು ಬಡವನ ಮನಿ ಬಾಗಲಾಗಿ ನಿಂತು ಬಲಗಾಲು ಒಳಗಿಟ್ಟಿದಳು. ಬಡವ ಮನುಷ್ಯ ಬಾಗಲ ಕೂತಿದ್ದ. ಯವ್ವ ತಾಯಿ, ನಿನ್ನಿನ ದಿವಸ ಹೇಳಿ ಬಂದಿದ್ದಿ ನನಗ ಕನಸಿನಾಗ ಬಂದು ಚಲೋ ಮಾಡಿದ ತಾಯಿ ನನ್ನ ಮನೆಗೆ ಬಂದ ಹೇಳಿ ಬಗ್ಗಿ ಬಡವ ಮನುಷ್ಯ ಕಾಲು ಹಿಡಿದ ಲಕ್ಷ್ಮೀ ತಾಯಿ ಕೇಳ್ತಾನ, ನಿನ್ನಿನ ದಿವಸ ನನ್ನ ಮನೆಗೆ ಬರ್ಬೇಕಾಗಿದ್ರೆ ನೀ ಹೇಳಿ ಬಂದಿದ್ದ ತಾಯಿ, ನನ್ನ ಮನೆ ಒಳಗೆ ಎಷ್ಟು ದಿನ ಇರ್ತೀಯರು, ಎಂದ ಹೋಗ್ತಿ ಅಂದ ಮತ್ತೆ ನನಗ ನಾಳೆಗೆ ಹೋಗುದಂದ್ರೆ ಇಂದಿನಂತ ಹೇಳಿ ಹೋಗ್ಬೇಕು ನೋಡ ಅಂದ. ಯಾಕಲ್ಲಪ್ಪ ನಿನ್ನ ಮನ್ಯಾಗ ಎಷ್ಟು ದಿನ ಇರಂಗ ಆಗ್ತದ ಇರ್ತೇನೋ, ಎಂದ ಹೋಗುವಂಗಾಗ್ತದ, ಹೋಗುದು ನಾಳೆಗೆ ಅಂದ್ರ ಇಂದಿನ ನಂತರ ಮತ್ತೆ ನಿನಗೆ ಹೇಳಿ ಹೊತ್ತ ಹಿಡೀ ಆಶೀರ್ವಾದ ಅಂತ ಹೇಳಿ ಕಿಸಿದ್ರ ಲಕ್ಷ್ಮೀ ತಾಯಿ ತಲೆ ಮೇಲೆ ಕೈ ಇಟ್ಲು. ಹೋಗ ತಾಯಿ ಅಂದ. ಒಳಗ ಆರ್ತಿ ಒಯ್ದು ಕಿಸಿಂದ್ರ ಜಗಲಿ ಮೇಲೆ ಇಟ್ಟು ಲಕ್ಷ್ಮೀ ತಾಯಿ ವಾಸಾಗಿ ಬಿಟ್ಲು. 12 ವರ್ಷನಾಗ ಬಡವ ಮನುಷ್ಯ ದಿನ ಒಬ್ಬರಲ್ಲಿ ಕೂಲಿ ಮಾಡ್ಕೊಂಡ ತಿನ್ನವ ಕೋಟ್ಯಾಧೀಶಾಗಿ ಬಿಟ್ಟ. ಎಷ್ಟು ಬೇಕಟ್ಟು ಹೊಲ ತಗೊಂಡ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮನಿ, ಸೀಟ್ಯಾಗ ಮನಿ ಕಟ್ಟದ, ಹಳ್ಳ್ಯಾಗ ಹೊಲ ತಗೊಂಡ, ಹಿಂಗ ಕೋಟ್ಯಾಧೀಶಾಗಿ ಬಿಟ್ಟ. 12 ವರ್ಷನಾಗ 4 ಮಂದಿ ಸ್ವಸ್ಥಾರು, 4 ಮಂದಿ ಗಂಡಸು ಮಕ್ಕಳು, ತಾವಿಬ್ರು ಸತಿಪತಿ ಇದ್ರು. 12 ವರ್ಷ ಎಟ್ಟು ಬೇಕಟ್ಟು ಗಳಿಸದ ತಾಯಿ ಆಶೀರ್ವಾದದಿಂದ ಕಾಲು ಕಟ್ಕೊಂಡು ಬಿದ್ದೇವು ಮನಿ ಒಳಗೆ. 12 ವರ್ಷ ಆಲಕ್ಕೆ ಇನ್ನು ಮುಂದೆ ನಾಳೆಗೆ ರವಿವಾರ ಅಮಾವಾಸ್ಯೆ ಬರ್ತಿತ್ತು ಎಂದ ಬಡವ ಮನುಷ್ಯನ ಕನಸಿನಾಗ ಮತ್ತೆ ಹೇಳಿದಳು, ಯಪ್ಪ ಬರಕರ ಹೇಳಿ ಬಂದಿದ, ನಾಳೆಗೆ ಹೋಗ್ತೀನಿ, ಆಯ್ತಾರ ಅಮಾವಾಸ್ಯೆ ಕೂಡಿ ಬಂದದ, ಮತ್ತೊಬ್ಬ ಮನೆಗೆ ನಾ ಜಾರ್ತ, ಏನ್ ಬೇಡ್ತಿ ಬೇಡು, ಬೇಡುದು ಕೊಟ್ಟು ಹೋಗ್ತಾ ನೀನು ವಚನ ಪ್ರಕಾರ ಅಂದು. ಕನಸನಾಗ ಎದ್ದು ಇವ ಮನುಷ್ಯ ವಿಚಾರ ಮಾಡದ. ಹೇಳಕ್ರು ಬಂದು ಹೇಳೇ ಬಂದಾಳ ನಮ್ಮ ಮನೆ ತಾಯಿ, ಮತ್ತೀಗ ನಾಳೆಗೆ ಹೋಗ್ತಾಳಂದ್ರ ಹೇಳೇ ಹೊಂಟಾಳಂದ್ರ ನಾಳೆಗೆ ಮನೆಯೊಳಗೆ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಏನ್ ಮಾಡ್ದ, ಮುಂಜಾನೆ ಎದ್ದು ಸತಿ ಪತಿ ಇಬ್ರು ಕೂಡಿ ಕೇಶಂದ್ರ ನಾಲ್ಕು ಮಂದಿ ಮಕ್ಕಳು ನಾಲ್ಕು ಮಂದಿ ಸ್ವಸ್ಥರಿಗೆ ಹೇಳ್ತಾರ, ಕಾಯಿ ಕಪ್ರ ಮಾಡ್ಬೇಕು, ಮನಿ ಸಾರಣಿ ಮಾಡ್ಬೇಕು, ಮನ ಮೀಸಲು ಮಾಡ್ಬೇಕು, ಜಗಲಿ ಮ್ಯಾಗ ನಿಮಿದ್ದ ತುಂಬಿಟ್ಟು ಆರತಿ ತುಂಬಿಟ್ಟು ಕೇಶಂದ್ರ ತಾಯಿ ಹೆಸರ ಮೇಲೆ ಕಾಯಿ ಕಪ್ರ ಮಾಡಿ ಒಂದು ನೈವೇದ್ಯ ಹಿಡಿದ ಕೇಶಂದ್ರ ಊಟ ಮಾಡಿ, ಇವತ್ತು ರವಿವಾರ ಅಮಾಸಿ ಲಕ್ಷ್ಮೀ ತಾಯಿ ಹೋಗ್ತಾಳತ್ತ, ಯಾರ್ಯಾರು ಏನೇನ್ ಬೇಡ್ತೀರಿ ಬೇಡದು ಕೊಟ್ಟು ಹೋಗ್ತಾಳತ್ತ, ಎಲ್ಲರೂ ಇವತ್ತ ಕಾರ್ಯಕ್ರಮ ಮಾಡೋಣ ಮನೆ ಒಳಗೆ ಹೇಳ್ದ. ಚಂತನ ಮಾಡಿದ್ರು 10 ಮಣಿ 4-5 ಗಂಟೆಕ ಕಾಯಿ ಕಪ್ರ ಮಾಡಿ ಮಾಡಿರ್ತಕ್ಕಂತ ಪಂಚಾಮೃತ ಅಡಿಗೆ ಊಟ ಮಾಡಿ ಮನೆಯೊಳಗ ಕೌಲಕ್ಕೆ ಕೂತು ಬಿಟ್ರು. ಆದಿಶಕ್ತಿ ರಾತ್ರಿ ವಾರದಾಗ ರವಿವಾರ ಅಮಾಸಿ ಕೂಡಿ ಬಂದಿತ್ತು. ಹೋಗ್ಬೇಕಂತೇಳಿ ಲಕ್ಷ್ಮೀ ತಾಯಿ ಹಸುಟ್ಟು ನೊಂದ. ಎಲ್ಲಾರು ಊಟ ಮಾಡಿ ಹೆಂಗ್ ಕೂತಿರಿ ಲಕ್ಷ್ಮೀ ತಾಯಿ ಸೇವೆ ಮಾಡ್ಲಿಕ್ಕ ಹಂಗ ನಾಲ್ಕು ಮಂದಿ ಸ್ವಸ್ಥರು ನಾಲ್ಕು ಮಂದಿ ಮಕ್ಕಳು ಸತಿಪತಿ ಕೂತು ಬಿಟ್ರು. ಬರೋಬ್ಬರಿ ರಾತ್ರಿ 12 ಆಗಿತ್ರಿ. ಮತ್ತೆ ತನ್ನ ಸುರಾಪ ತೊಟ್ಟರು ಲಕ್ಷ್ಮೀ ತಾಯಿ. 11 ಅವತಾರ ತಾರದಂತ ದೇವತಿ ಕೈಯಾಗ ಕಂಚಿನ ಆರತಿ ಹಚ್ಕೊಂಡ್ಲು, ಹಣೆ ತುಂಬಾ ದಂಡಿ ಕಟ್ಕೊಂಡ್ಲು, ಹಸಿರು ಸೀರೆ ಹಸಿರು ಬಳೆ ಉಟ್ಕೊಂಡು ಕಿಶಿಂದ್ರ ಕಾಲಾಗಿ ಗೆಜ್ಜೆ ಕಟ್ಕೊಂಡು ಆರತಿ ತಗೊಂಡು ಜಗಲಿ ಮೇಗಿಂತ ತಗೊಂಡು ಹೊಂಟಿದ್ರು. ನಾಲ್ಕು ಮಂದಿ ಸ್ವಸ್ಥರು ಒಂದು ಲೈನಿಗೆ ಕೂತಿರು, ನಾಲ್ಕು ಮಂದಿ ಗಂಡಸು ಮಕ್ಕಳು ಒಂದು ಲೈನಿಗೆ ಎಡಕ ಬಲಕ ಸತಿಪತಿ ಕೂತಿದ್ರು ಬಾಗಿಲಿಗೆ. ಕೋದಿ ಬಾಗಿಲಂದು ಆರತಿ ತಗೊಂಡು ಹೊರಗೆ ಬರೋದಾಗ ತಾಯಿ ತಂದೆ ಕಾಲು ಹಿಡಿದ್ರು. ಇವ ಇವತ್ತು ನಮ್ಮ ಮನೆಯಂದು ಹೊಂಟಿರ್ ತಾಯಿ, ಬರಕರು ಹೇಳಿ ಬಂದಿನಿ, ಹೋಗಕರು ಹೇಳಿ ಹೊಂಟಿರ್ ತಾಯಿ, ನೀ ಹೋದ್ರು ಸುದ್ದಕ್ಕೆ ನಿನ್ನ ಆಶೀರ್ವಾದ ನಮ್ಮ ತಲೆ ಮೇಲೆ ಇಟ್ಟು ಹೋಗ್ತಾಯಿ ಅಂದ್ರು. ಯಾರೋ ಸತಿಪತಿ ತಾಯಿ ತಂದೆ. ಆ ತಾಯಿ ಆಶೀರ್ವಾದ ಮಾಡಲು ತಲೆ ಮೇಲೆ ಕೈ ಇಟ್ಟು ಹಿರಿಯರಿಗೆ ಸರದ್ರವರು. ನಾಲ್ಕು ಮಂದಿ ಗಂಡಸು ಮಕ್ಕಳು ಒಂದು ಲೈನಿ ಕೂತಿರಲ್ಲ, ಹೋಗಿ ಧಕ್ಕನೆ ಕಾಲು ಹಿಡಿದ್ರು. ನಾಲ್ಕು ಮಂದಿ ಏನಂತಾರ, ತಾಯಿ ತಂದೆ ಅಂದ್ರೆ ಒಂದು ದೇವರಿದ್ದಂಗ, ನಮ್ಮ ತಾಯಿ ತಂದೆ ಎಂತ ಆಶೀರ್ವಾದ ಪಡೆದಾರ ತಾಯಿ ಬೇಡಾರ ಅಂತದೇ ನಮಗ್ ಕೊಡು ಅಂದ್ರು. ಅವ್ರ ತಲೆ ಮೇಲೆ ಹಸ್ತಿಟ್ರು. ಅವ್ರು ನಾಲ್ಕು ಮಂದಿ ಸರದ್ರು. ಇನ್ನು ನಾಲ್ಕು ಮಂದಿ ಸ್ವಚ್ಛಾರ ಪಾಳೆ ಬತ್ರಿ. ಹಿರಿ ಸೊಸಿ ಬಂದ್ರು, ಕಾಲು ಹಿಡಿದ್ರು. ಯವ್ವ ತಾಯಿ ಅಂದಳಕಿ, ನಾ ಬೇಡದ್ ಕೊಡ್ತೀಯನೋ ಅಂದಳಕಿ. ಬೇಡದ್ ಕೊಡ್ತಾ ಏನ್ ಬೇಡ್ತಿ ಬೇಡ ಮಗಳ ಅಂದಳಕಿ. ಆ ಹಿರಿ ಸೊಸಿ ಏನ್ ಬೇಡ್ಬೇಕ್ರಿ? ಈ ಊರೊಳಗಿರ್ತಕ್ಕಂತ 50 ಎಕರೆ ಹಾಳ ಜಮೀನು ಊರು ಮುಂದಿಂದು ಮತ್ತು ಈ ಊರಾಗಿರ್ತಕ್ಕಂತ ರಾಜವಾಡ ನಾಳೆ ಬ್ಯಾರೆ ಆದ್ರೆ ನನ್ನ ಪಾಲಿಗೆ ಬರಂಗ ಆಶೀರ್ವಾದ ಮಾಡಂದ್ರ ಹಿರಿ ಸೊಸಿ. ಯವ್ವ ನಾಳೆ ಬ್ಯಾರೆ ಆದ್ರೆ ನಿನಗ ಅಂತ ಬರಂಗ ಆಶೀರ್ವಾದ ಮಾಡಿ ಸರಿ ಮಗಳ ಅಂದ್ರು. ಆಕಿ ಸರ್ ಎರಡನೇ ಸೊಸಿ ಪಾಳೆ ಬತ್ತು. ನಾ ಬೇಡದ ಕೊಡ್ತೀಯಲ್ವಾ ಅಂದ್ರೆ ಕಾಲು ಹಿಡ್ದು ಏನ್ ಬೇಡ್ತಿ ಬೇಡ ಮಗಳ ಅಂದ್ರು. ಒಂದ್ ಕೈಯಾಗ ಆರತಿ ಹಿಡ್ದು ಒಂದ್ ಕೈಲಿ ಆಶೀರ್ವಾದ ಮಾಡ್ತೀವಿ.
ಮನಿ ಮೂರ್ತಿಯಿಂದ ಇರ್ತಕ್ಕಂತ ಒಂದು ಟಾಟಾ ಸುಮೋ ಗಾಡಿ, ಬಿಜಾಪುರದಾಗಿರತಕ್ಕಂತ 50 ಲಕ್ಷ ಬಿಲ್ಡಿಂಗ್ ನಾಳೆ ಬ್ಯಾರೆ ಆದ್ರೆ ನನ್ನ ಪಾಲಿಗೆ ಬರಂಗ ಆಶೀರ್ವಾದ ಮಾಡಂದ್ರು. ಯಾಕಲ್ಲೋ ನಾಳೆ ಬ್ಯಾರೆ ಆದ್ರೆ ಅಂತವ್ ಬರಂಗ ನಿನ್ಗೆ ಆಶೀರ್ವಾದ ಮಾಡಿ ಸರಿ ಮಗಳನ್ನ. ಇನ್ನು ಮೂರನೇ ಸೊಸಿ ಪಾಳೆ ಬತ್ರಿ. ನಾ ಬೇಡ ಕೊಡ್ತೀಯ ಅಂದಳ. ಆಕಿನ ಕಾಲ್ ಹಿಡಿದು ಏನ್ ಬೇಡ್ತಿ ಬೇಡ ಮಗಳ, ಬೇಡದು ಕೊಡ್ತಾಂದಳಕಿ. ಆ ಹೇಳಾಗ ಮೂರನೇ ಸೊಸಿ ಏನ್ ಬೇಡ್ಬೇಕ್ರಿ? ತನ್ನ ತವರು ಮನೆ ಅಣ್ಣತಮ್ಮರಿಗೆ ಎಂದೆಂದೂ ಬಡತನ ಬರಬಾರ್ದು, ಸಿರ್ತಾನೆ ರಂಗ ಆಶೀರ್ವಾದ ಮಾಡಂದಳ್ರಿ. ಮೂರನೇ ಸೊಸಿಗೆ ಆಶೀರ್ವಾದ ಮಾಡೋಳು. ಇನ್ನು ನಾಲ್ಕನೇ ಸೊಸಿ ಪಾಳೆ ಉಳಿತ್ರಿ. ನಾಲ್ಕನೇ ಸೊಸಿ ಅಂದ್ರೆ ಒಂದು ಹುಚ್ಚಾಬೈನ ಹೆಣ್ಣು ಮಗಳು. 4 ದಿನಕ್ಕೊಮ್ಮೆ ಜಳಕ ಮಾಡ್ತೀವಿ, 8 ದಿನಕ್ಕೊಮ್ಮೆ ಸೀರೆ ಬದಲಾಯಿಸ್ತೀವಿ. ಇವತ್ತು ಕೂಳ ಹಾಯ್ಸಕ್ ಹೋಗಂದ್ರೆ ಹೊತ್ತು ಮುಂಗುತ್ತಾಗ ಊಟ ಬಿಟ್ಟು ಎಲ್ಲ ಬಿಟ್ಟು ಕೂಳ ಹಾಯಿಸ್ತಿದ್ರು. ಇವತ್ತು ದನ ಕಾಯ್ಲಿಕ್ಕೆ ಹೋದ್ರೆ ಚಂತನ ದನ ಕಾಯ್ಲಿಕ್ಕೆ ಹೋಗ್ತಿಳು. ಇನ್ನು ನೀರ್ ತುಂಬ ಅಂದ್ರೆ ಚಂತನ ನೀರೇ ತರ್ತಿಳು. ಇವ್ರು ಹೇಳ್ದಂಗೆ ಕೇಳ್ತಿಳು. ಕೆಟ್ಟ ಹುಚ್ಚಿ ಹೆಣ್ಮಗಳಿದ್ರು. ಆಕಿಗೆ ಹೇಳಿದ್ರು ಅವರು, ನಿಂದು ಪಾಳಿ ಅದ ನೀ ಬೇಡ್ಕೊ ಹೋಗಂದ್ರು. ಆಕಿ ಬೇಡ್ಕೋದೆ ಗೊತ್ತಿಲ್ಲ, ಏನ್ ಬೇಡ್ಕೋಬೇಕ್ರಿ? ಆಕಿ ಹೋಗೋ ಮಾರಿ ನೋಡ್ಕೊತಳು, ಏ ನಿನ್ ಪಾಳಿ ಅದ ಏನ್ ಬೇಡ್ಕೊ ಹೋಗತ್ತೆ ಇವ್ರು ಕಲ್ಸಿದ್ರು. ಆ ಹೇಳಾಗ ಇನ್ ಏನ್ ಬೇಡ್ಕೋಬೇಕಂತೇಳಿ ವಿಚಾರ ಮಾಡ್ಕೊತು ಹೆಣ್ಮಗಳು ಎದ್ದು ಹೋಗುರ್ದಾಗ ಆ ಹೆಣ್ಮಗಳ ತಲೆ ಒಳಗ ಆದಿಶಕ್ತಿ ದೇವರ ತಲೆ ಒಳಗ ಮೂಡಿಸಿಬಿಟ್ಟ. ಏನ್ ಬೇಡ್ಬೇಕು ಅಂತ ಹೇಳಿ ವಿಚಾರ ಮಾಡ್ಕೊತ ಹೋಗಿ ಕಾಲ್ ಹಿಡಿದಳು. ಯವ್ವ ಅಂದಳು. ಯಾಕ ಮಗಳ ಅಂದಳು. ನಾ ಬೇಡದು ಕೊಡ್ತೀನವ ಅಂದಳು. ಬೇಡದು ಕೊಡ್ತೇವ ಮಗಳ ಅಂದಳಕಿ. ಆಕಿ ಅಂದಳ್ರಿ ಹುಚ್ಚ ಹೆಣ್ಮಗಳ ಮತ್ತೆ ತಲೆ ಒಳಗ ದೇವರು ತುಂಬದ ನೋಡ್ರಿ. ಎಲ್ಲರೇ ನೀ ಬಾಯಿಲೇ ಹೇಳಿದ್ರೆ ನಾ ಬೇಡ ಮಗಳಲ್ಲ, ನಿನ್ನ ಬಲಗೈ ಭಾಷೆ ಕೊಟ್ಟಕ್ರ ನಾ ಬೇಡ್ತನ್ರಿ. ಆ ಲಕ್ಷ್ಮೀ ತಾಯಿ ಅಂದಳು, ನೀ ಏನ್ ಬೇಡ್ತಿ ಬೇಡ ಮಗಳ, ನಾ ಬೇಡದ ಕೊಡ್ಲಿಕ್ಕೆ ಬಂದಿದ. ಹಾಕದ ಹೂವ ಹೊಡೆದದ ಗೆರೆ ದಾಂಟು ಮಗಳಲ್ಲ, ಬೇಡದ ಕೊಟ್ಟು ಇವತ್ತು ಹೋಗ್ತೀನ, ಬೇಡ ಏನ್ ಬೇಡ್ತಿ ಅಂದಳು. ಬಲಗೈ ಭಾಷೆ ಕೊಡು ಬೇಡ್ತಾನ ನೋಡ್ರಿ ಆಕಿ ಹುಚ್ಚ ಹೆಣ್ಮಗಳು. ಒಂದು ಕೈಲೆ ಬಲಗೈ ಹಿಡಿದಿಲ್ಲ, ಒಂದು ಕೈಲೆ ಕಾಲು ಹಿಡಿದಿಲ್ಲ. ಬಡು ಮನೆಯೊಳಗಿರ್ತಕ್ಕಂತ ಹುಚ್ಚ ಹೆಣ್ಮಗಳು ಏನಂದಳು, ಬೇಡದ ಕೊಡ್ತೀಯನವ ಅಂದ್ರು. ಹ್ಞೂ ಬೇಡದ ಕೊಡ್ತಾ ಹಿಡಿ ಮಗಳ ಅಂದ. ಬಲಗೈ ಭಾಷೆ ಕೊಟ್ಟಕ್ರಿ ಏನ್ ಬೇಡೋದ್ರಿ ಆಕಿ ಹುಚ್ಚ ಹೆಣ್ಮಗಳು. ಯವ್ವ ನನಗೆ ಬೆಳ್ಳಿ ಬೇಡ, ಬಂಗಾರ ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ, ಭೂಮಿ ಬೇಡ, ಸೀಮೆ ಬೇಡ, ಹೊಲ ಬೇಡ, ಮನಿ ಬೇಡ. ನಾ ಏಸ್ ದಿನ ಈ ಮನಿ ಒಳಗಿರ್ತಾ ಆ ದಿನ ನೀನೇ ನನಗೆ ಬೇಕು ಅಂತ. ಈಗ ಯಾರು ಬೇಡ್ತೀರಿ ನೀವು? ಆಕಿ ಬೇಡೋದ್ರಿ ಹುಚ್ಚ ಹೆಣ್ಮಗಳು. ಈ ಮನೆ ಒಳಗೆ ನಾ ಏಸ್ ದಿನ ಇರ್ತಾ ಆ ದಿನ ನೀನೇ ಬೇಕಂದಕ್ರ 11 ಅವತಾರ ತಾಳದಂತ ಆದಿಶಕ್ತಿ ಥರ್ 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 ನಡುಗುಲ್ಗತ್ತು. ಮಗಳ ಇಂಥದ್ದು ಬೇಡ್ತಿ.
ನನಗೆ ಗೊತ್ತಿದ್ದಿದ್ಲಲ್ಲ, ಇದು ನನ್ನ ಮಲವು ನನ್ನ ಕೊಳ್ಳಿಗೆ ಹಾಕಿ ಬಿಟ್ಟಿದಿ, ಹಾಕದ ಉಗುಳದ ಹಂಟಲ್ಲ, ಹೊಡೆದ ಗೆರಿದ ಹಂಟಲ್ಲ ಅಂತೇಳಿ ವಚನ ಕೊಟ್ಟಿದ. ಖರೆ ಮುಂದೆ ಹೋಲಕ್ಕೆ ಬರಲ್ಲ ಮಗಳ. ಅಲ್ಲಿ ನೀ ಹೇಳದಂತೆ ಪಾಲಿಸ್ಕೊಂಡು ಹೋಗ್ತಾ ಎಷ್ಟು ದಿನ ಈ ಮನೆಯೊಳಗೆ ನೀ ಇರ್ತಿ ಇರು, ಎಂದ ನೀ ಶಿವನ ಬಳಿ ಹೋಗ್ತಿ ಅವತ್ತು ನೀ ಮುಂದೆ ನಾ ಹಿಂದೆ ಹೋಗ್ತಾ ನೋಡೋಣ. ಮತ್ತೆ ಸರ್ನೇ ಆರ್ತಿ ತಗೊಂಡು ಲಕ್ಷ್ಮೀ ಜಗಲಿ ಮೇಲೆ ವಾಸ ಆದಳು. ಹಿಂಗ ಭಕ್ತಿ ಇರ್ತದ ನಮ್ಮಲ್ಲಿ. ಅದಕ್ಕ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಒಳಗೆ ದೇವ್ರು ಸಿಗುದಿಲ್ಲ. ಮೊದಲು ಏನ್ ಬೇಕು ಅಂದ್ರೆ ನಮ್ಮಲ್ಲಿ ಭಕ್ತಿ ಬೇಕು. ಭಕ್ತಿಯಿಂದ ಇವತ್ತಿನ ದಿವಸ ನೀವು ಆದಿಶಕ್ತಿ ಲಕ್ಷ್ಮಿ ಒಂದು ಜಾತ್ರಾ ನಿಮಿತ್ತ ಎಲ್ಲರೂ ಕೂಡಿರಿ. ಹಿಂಗ ವರ್ಷ ವರ್ಷ ಜಾತ್ರೆ ಮಾಡ್ಕೊತು ಆ ಲಕ್ಷ್ಮೀ ತಾಯಿ ಮೇಲೆ ಹಂಬಲಿಟ್ಟು ಇವತ್ತು ನೀವು ಕೂತ್ರ ನಿಮ್ಮ ಮನೆಯೊಳಗ ದಾಸಾನ ದಾಸಾಗಿ ಲಕ್ಷ್ಮೀ ತಾಯಿ ದುಡಿತಾಳ ಅಂತ ಹೇಳಿ ಕೈ ಎತ್ತಿ ನಿಮಗೆ ಹೇಳ್ಬೇಕಾಗ್ತದ. ಇರ್ಲಿ, ಬಹಳ ಮಾತಾಡಿ ಬ್ಯಾಸರ ಆಗೋದು ಬೇಕಾಗಿಲ್ಲ. ಏನ್ ಮತ್ತ ಕಲಾವಿದರು ಯಾವಾಗ ಪೂಜಾರಿಗಳು ಮೈಕ್ ಬಿಡ್ತಾರ ಅಂತ ಹೇಳಿ ಅವ್ರ ಹಾದಿ ಕೈಲಿಕತ್ತಾರ, ಅವ್ರಿಗೆ ಏನ್ ಚಾನ್ಸ್ ಕೊಡು ಅಂತ ಹೇಳಿ ನಿಮ್ಮಲ್ಲಿ ಎರಡು ಮಾತು ಹೇಳಿ ಮುಗಿಸ್ತೀನಿ.